ಮಲ್ಯದ ಸಾಲ ಪರಿಹಾರ ಸಂಬಂಧಿ ಆರು ಸಾವಿರದ ಎರಡುನೂರ ಮೂರು ಕೋಟಿ ಹಣ ಬ್ಯಾಂಕ್ಗಳು ವಾಪಸ್ ಪಡೆದಿವೆ, ಹದಿನಾಲ್ಕು ಸಾವಿರ ರೂಪೀಸ್ ಕೋಟಿಯೇ ಎಂದು ಮಲ್ಯ ದೂರು. ಮಲ್ಯ ಬಹಿರಂಗವಾಗಿ ಹೇಳಿದ್ದು, ಟ್ವಿಟ್ ಆಜ್ಞೆಯಂತೆ ಆರು ರೂಪೀಸ್ ಇನ್ನೂರ ಮೂರು ಕೋಟಿ ಸಾಲವಿತ್ತು, ಆದರೆ ಬ್ಯಾಂಕ್ಗಳು ಕಡ್ಡಾಯ ಪದ್ಧತಿಯಲ್ಲಿ ಹದಿನಾಲ್ಕು ಸಾವಿರ ರೂಪೀಸ್ ಕೋಟಿ ವಾಪಸ್ಸು ಪಡೆದಿವೆ ಎಂದು. ಹೆಚ್ಚುವರಿ ಹಣದ ವಿವರಕ್ಕಾಗಿ ಹದಿನೈದು ಮರುಹೊಂದಿಕೆಯನ್ನು ಮಾಡಿದರೂ ಬ್ಯಾಂಕ್ಗಳು ಖಾತೆ ವಿವರಗಳನ್ನು ನೀಡದೆ ನಿರಾಕರಿಸುತ್ತಿದ್ದು, ಈ ವಿಷಯ ಬಗೆಗೆ ಕ್ರಿಯಾಶೀಲ ಮಾಹಿತಿ ಕೇಳಿ ಅವರು ಕರ್ನಾಟಕ ಕೋರ್ಟ್ ಅನ್ನು ತಲುಪಿದ್ದಾರೆ. ಕರ್ನಾಟಕ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿ, ಬ್ಯಾಂಕ್ಗಳಿಂದ ಹೆಚ್ಚಾಗಿ ವಸೂಲಾದ ಹಣದ ಲೆಕ್ಕ ತಿಳಿಸಿಗೆ. ಫೆಬ್ರವರಿಗೆ ಮಲ್ಯ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದು, ಹದಿನಾಲ್ಕು ಸಾವಿರ ಒಂದು ಹಂಡ್ರೆಡ್ ಮೂವತ್ತೊಂದು ಪಾಯಿಂಟ್ ಅರವತ್ತು ರೂಪೀಸ್ ಕೋಟಿ ವಸೂಲಾಯಿತು ಎ ಎಂದು ಆಜ್ಞೆ ಹೊರಡಿಸಿದ ಸರ್ಕಾರ ಹೇಳಿಕೆಯನ್ನು ಉಲ್ಲೇಖಿಸಿದ್ದಾರೆ. ಅವರು ಇಷ್ಟೊಂದು ವಸೂಲಿಗೆ ಕಾರಣ ಏನು ಎಂದು ಹೆಚ್ಚಿನ ಮಾಹಿತಿಗಾಗಿ ಮನವಿ ಮಾಡಿದ್ದಾರೆ. ನಾಲ್ಕು ತಾಸಿನ ಪಾಡ್ಕಾಸ್ಟ್ನಲ್ಲಿ ಮಲ್ಯ ಹೇಳಿಕೆಗೈದ ಉಪಚಿಂತನ. ರಾಜ್ ಶೇಮೇನೆಯ ಪಾಡ್ಕಾಸ್ಟ್ನಲ್ಲಿ ಮಲ್ಯ ಎರಡು ಸಾವಿರ ಹನ್ನೆರಡು ಹದಿನೈದರಲ್ಲೇ ನಾಲ್ಕು ಬಾರಿ ವಿಷಯಿತಾಂಶ ಸೆಟಲ್ಮೆಂಟ್ ಆಫರ್ ಮಾಡಿದ್ದೆ, ಬ್ಯಾಂಕ್ಗಳು ಹದಿನಾಲ್ಕು ಸಾವಿರ ರೂಪೀಸ್ ಕೋಟಿ ಬೇಕೆಂದುವೇ ಕಾರಣವಾಯಿತು ಎಂದು ಸ್ಪಷ್ಟಪಡಿಸಿದ್ದಾರೆ. CHOR ಎಂಬ ಟ್ಯಾಗ್ ತಪ್ಪು. ನಾನು ಯುವಕರಾಗಿ ಹೋರಾಡಿದ್ದೇನೆ ಎಂದಿದ್ದಾರೆ. ಹಣ ಮರುಪಾವತಿಯ ಗಂಭೀರತೆ ಬಗ್ಗೆ ತಾರತಮ್ಯ, ಹರ್ಷ್ ಗೋಯಂಕ ಅಭಿಪ್ರಾಯ. ಬಿಸಿಸಿಐ ಲೆಂಡರು ವಿವಾದ ಕುರಿತು ಉದ್ಯಮಿ ಹರ್ಷ್ ಗೋಯಂಕ ಮಲ್ಯದ ಪರವಾಗಿ ಹೇಳಿದ್ದು, ಆರು ರೂಪೀಸ್ ಇನ್ನೂರ ಮೂರು ಕೋಟಿಗೆ ಹದಿನಾಲ್ಕು ಸಾವಿರ ಒಂದು ನೂರು ರೂಪೀಸ್ ಕೋಟಿ ವಸೂಲಾಯಿತು. ಆದ್ರೆ ಇನ್ನೂ ಚೆನ್ನಾಗಿ ಸಾಗಲಾಗಿದೆ, ಎ ಶೂನ್ಯದ ಸ್ಥಾನಕ್ಕೆ ತಲುಪಿಲ್ಲ ಎಂದು ಮಲ್ಯ ಸರ್ಕಾರದ ಲಿಖಿತ ಖಾತೆ ದೃಢಪಡಿಸಿದೆ. ಏಕೆ ಯಾರಿಗೂ ಸ್ಪಷ್ಟನೆ ಇಲ್ಲ ಎಂದಿದ್ದಾರೆ. ಕಾನೂನಾತ್ಮಕ ಪಾರದರ್ಶಕತೆ ವೆಸ್ ಸಾಲದ ಪಾವತಿ. ಇವು ಮಲ್ಯದ ಸಾಲದ ಪಾವತಿ ಮಾತ್ರವಲ್ಲದೆ ಪಾಡ್ಕಾಸ್ಟ್ ಬ್ಯಾಂಕ್ ಹಕ್ ಹಸ್ತಕ್ಷೇಪ ಕ್ರಮಗಳು ಮತ್ತು ಸಾಮಾಜಿಕ ಪ್ರಚರಣೆಯ ಸುತ್ತಲಿನ ವ್ಯಾಪಕ ಚರ್ಚೆಗಳನ್ನು ಹೆಚ್ಚಿಸಲು ಕಾರಣವಾಗಿದೆ. ಯಾಕೆ ಹೆಚ್ಚುವರಿ ವಸೂಲಾದ ಹಣದ ಬಗ್ಗೆ ಖಾತೆ ವಿವರ ನೀಡಲು ಬ್ಯಾಂಕ್ಗಳು ತಯಾರಾಗಿಲ್ಲ? ಇಡೀ ಈ ಪ್ರಕರಣವು ನ್ಯಾಯದ ಪೂರ್ಣತೆಯ ಎ ಪ್ರಶ್ನೆಯನ್ನು ಎತ್ತಿದೆ. ತ್ವರಿತ ಕನ್ನಡ ಸಾರಾಂಶ. ವಿಷಯ ಪ್ರಮುಖ ಅಂಶ. ವಾಸ್ತವ ಸಾಲ ಆರು ರೂಪೀಸ್ ಇನ್ನೂರ ಮೂರು ಕೋಟಿ ಡೊಟ್ ಆಧಾರ. ಬ್ಯಾಂಕ್ ವಸೂಲು ಹದಿನಾಲ್ಕು ಸಾವಿರ ರೂಪೀಸ್ ಹದಿನಾಲ್ಕು ಸಾವಿರ ಒಂದು ಹಂಡ್ರೆಡ್ ಮೂವತ್ತೊಂದು ಪಾಯಿಂಟ್ ಅರವತ್ತು ರೂಪೀಸ್ ಕೋ. ಹೈಕೋರ್ಟ್ ಹಸ್ತಕ್ಷೇಪ ಮಲ್ಯ ಹಾಕಿರುವ ಅರ್ಜಿ ಲೆಕ್ಕ ಪರಿಶೀಲನೆ. ಹರ್ಷ್ ಗೋಯಂಕ ಅಭಿಪ್ರಾಯ ವಾಪಸ್ ಪಡೆಯುವ ಹಕ್ಕು ಖಚಿತತೆ ಟ್ಯಾಗ್ ವಿರುದ್ಧ. ಮಲ್ಯಾದ ಹೇಳಿಕೆ ಹೆಚ್ಚಾಗಿ ವಸೂಲಿಲ್ಲ ಎಂಬ ಟ್ಯಾಗ್ ತಪ್ಪು, ತನಿಖೆಗೆ ಸಿದ್ಧತೆ. ಮುನ್ನಡೆಗೊಳಿಸಿದ ಪ್ರಶ್ನೆಗಳು. ಯಾಕೆ ಬ್ಯಾಂಕ್ಗಳು ಲೆಕ್ಕ ಬಿಡುಗಡೆ ಮಾಡಿಲ್ಲ? CHOR ಟ್ಯಾಗ್ ಬಗ್ಗೆ ಮಲ್ಯದ ಅಥವಾ ಸಾರ್ವಜನಿಕರ ಪ್ರತಿಕ್ರಿಯೆ. ಹೈಕೋರ್ಟ್ ದಂಧೆಯ ಮುಂದಿನ ಹಂತ ಯಾವುದು?